ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಎಲ್ಲರಿಗೂ ಮುಸ್ಸಂಜೆಯ ಹೃದಯಪೂರ್ವ ನಮನಗಳು. ನಾಳೆ ನಮ್ಮ ಕನ್ನಡ ನಾಡಿಗೆ ಒಂದು ಪವಿತ್ರವಾದಂಥ ಪುಣ್ಯ ದಿನ. ಯಾಕಪ್ಪ ಅಂದರೆ ನಮ್ಮ ಅಮೂಲ್ಯವಾದಂಥ ಮತವನ್ನು ಡಾಕ್ಟರ್ BR Ambedkar ಅವರು ಒಂದು ಕಾನೂನುಬದ್ಧವಾಗಿ, ಒಂದು ಸಂವಿಧಾನಬದ್ಧವಾಗಿ ನಮ್ಮ ಹಕ್ಕನ್ನು, ನಮ್ಮ ಓಟು ನಮ್ಮ ಹಕ್ಕು ಅನ್ನೋ ಒಂದು ಹಾದಿಯಲ್ಲಿ ನಮಗೆ ಒಂದು ಸಂವಿಧಾನವನ್ನು ತಂದುಕೊಟ್ಟಿದ್ದಾರೆ. ಈ ಸಂವಿಧಾನವನ್ನು ನಮ್ಮ ಅಮೂಲ್ಯವಾದಂಥ ಮತದಾನದ ಮೂಲಕ ಗ್ರಾಮ ಪಂಚಾಯತಿ ಸದಸ್ಯರಿಂದ ಹಿಡಿದು ಈ ದೇಶದ ಪ್ರಧಾನಮಂತ್ರಿಗಳ ತನಕ ಪ್ರಶ್ನೆ ಮಾಡೋ ಹಕ್ಕು ಈ ಮತದಾನಕ್ಕಿದೆ. ಈ ಮತದಾನ ನಮ್ಮ ನಿಮ್ಮೆಲ್ಲರ ಪವಿತ್ರವಾದಂಥ ಪುಣ್ಯದಾನ. ನಿಮಗೆ ಯಾರು ನಿಮ್ಮ ಕಷ್ಟ ಸುಖಗಳಿಗೆ ಯಾರು ಸ್ಪಂದಿಸ್ತಾರೆ, ನಿಮ್ಮ ಆಗು ಹೋಗುಗಳಿಗೆ ಯಾರು ಸ್ಪಂದಿಸ್ತಾರೆ, ನೀವು ವಾಸ ಮಾಡುವಂಥ ಸ್ಥಳಗಳಲ್ಲಿ ಸ್ವಚ್ಛತೆ ಬಗ್ಗೆ ಯಾರು ಗಮನ ಹರಿಸ್ತಾರೆ, ನೀವು ವಾಸ ಮಾಡುವಂಥ ಪವಿತ್ರವಾದಂಥ ಸ್ಥಳಗಳಲ್ಲಿ ಯಾರು ಗಮನ ಹರಿಸ್ತಾರೆ, ಕೆರೆ ಕಟ್ಟೆಗಳ ಬಗ್ಗೆ ಯಾರು ಚಿಂತನೆ ಮಾಡ್ತಾರೆ, ಪ್ರಕೃತಿ ಬಗ್ಗೆ ಯಾರು ಚಿಂತನೆ ಮಾಡ್ತಾರೆ, ಪರಿಸರದ ಬಗ್ಗೆ ಯಾರು ಚಿಂತನೆ ಮಾಡ್ತಾರೆ, ಈ ನೆಲ ಜಲ ಭಾಷೆ ಬಗ್ಗೆ ಯಾರು ಚಿಂತನೆ ಮಾಡ್ತಾರೆ, ಈ ನಾಡಿನ ಉಳಿವಿಗಾಗಿ ಯಾರು ಚಿಂತನೆ ಮಾಡ್ತಾ ಇದ್ದಾರೆ, ಜಾತಿಗೆ ಜಾತಿನ ಒಂದುಗೂಡಿಸಿ ಪ್ರೀತಿ ವಿಶ್ವಾಸದಿಂದ ನಮ್ಮೆಲ್ಲರನ್ನೂ ಒಗ್ಗೂಡಿಸ್ಕೊಂಡು ಹೋಗುವಂಥ ನಾಯಕರು ಯಾರು, ದೇಶ ವಿರೋಧಿ ಕೆಲಸ ಮಾಡತಕ್ಕಂಥ ಅವ್ರು ಯಾರು, ಜಾತಿಗೆ ಜಾತಿ ಎತ್ತುಕಟ್ಟುವಂಥವ್ರು ಯಾರು, ಅಭಿವೃದ್ಧಿ ಹೆಸರಿನಲ್ಲಿ ಕಮಿಷನ್ ಆಸೆಗೆ ಕಳಪೆ ಕಾಮಗಾರಿ ಮಾಡುವಂಥ ಅವಿವೇಕಿ ರಾಜಕಾರಣಿಗಳು ಯಾರು, ಇದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು, ಇದನ್ನೆಲ್ಲ ಮನದಲ್ಲಿ ಇಟ್ಕೊಂಡು ನಾಳಿನ ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ, ನಿಮ್ಮ ಮನೆಯಲ್ಲಿರ್ತಕ್ಕಂಥ ಪುಟ್ಟ ಪುಟ್ಟ ಮಕ್ಕಳ ಭವಿಷ್ಯಕ್ಕಾಗಿ, ಈ ನಾಡಿನ ಉಳಿವಿಗಾಗಿ, ಈ ನೆಲ ಜಲ ಭಾಷೆಗಾಗಿ ಉತ್ತಮವಾದಂಥ ಪ್ರಜೆಯನ್ನ ಆಯ್ಕೆ ಮಾಡ್ಕೊಂಡ್ರೆ ನಮಗೆ ನಿಮ್ಮ ಎಲ್ಲರಿಗೂ ಉಳಿಗಾಲ. ಇಲ್ಲ ಅಂದ್ರೆ ಏನು ಉಳಿಯೋದಿಲ್ಲ. ಎಲ್ಲರ ಅಕ್ರಮ, ಅನ್ಯಾಯ, ದೇಶದ್ರೋಹಿ ಕೆಲಸ ಮಾಡುವಂಥ, ದೇಶ ವಿರೋಧಿ ಕೆಲಸ ಮಾಡುವಂಥ, ಜಾತಿ ವಿರೋಧಿ ಕೆಲಸ ಮಾಡುವಂಥ ನರಭಕ್ಷಕರ ಕೈಯಲ್ಲಿ ನಾವು ಸಿಗಾಕೊಂಡು ನರಳಿ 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 ನಶಿಸೋಗ್ಬೇಕಾಗತ್ತೆ. ಮತದಾರ ಬಂಧುಗಳೇ, ದಯಮಾಡಿ ಜಾತಿ ನೋಡಬೇಡಿ, ಪಕ್ಷ ನೋಡಬೇಡಿ, ಹುಚ್ಚು ಅಭಿಮಾನ ನೋಡಬೇಡಿ, ಆಸೆ ಆಕಾಂಕ್ಷೆಗಳಿಗೆ ಬಲಿಯಾಗಬೇಡಿ. ಉತ್ತಮವಾದಂಥ ಜನನಾಯಕರನ್ನ ಆಯ್ಕೆ ಮಾಡ್ಕೊಳ್ಳಿ ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ನಮ್ಮೆಲ್ಲ ಕನ್ನಡ ನಾಡಿನ ಮತದಾರ ಬಂಧುಗಳಿಗೆ ಹೃದಯಪೂರ್ವ ನಮನಗಳು ಹೇಳ್ತಾ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.
ರೆಡ್ ಬಟನ್ನ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಬಟನ್ ಮಾತ್ರ ಮರಿಬೇಡಿ.